ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ಇತಿಹಾಸದಲ್ಲಿರುವಂಥ ಅನೇಕ ಸತ್ಯಗಳನ್ನು ನಾನು ನಿಮಗೆ ಹೇಳ್ತಾನೆ ಇರ್ತೀನಿ. Baba Saheb doctor B R Ambedkar ಅವರು ಹೇಳಿದ ಹಾಗೆ ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ಸೃಷ್ಟಿ ಮಾಡಲಾರರು ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ದೇಶದ ಇತಿಹಾಸವನ್ನು ಬಹಳ ಪ್ರಮುಖವಾಗಿ ಅರ್ಥ ಮಾಡಿಕೊಳ್ಳಲೇಬೇಕು. ಹಾಗಾಗಿ ಇವತ್ತು ಇತಿಹಾಸದಲ್ಲಿ ಹುದುಗಿರುವಂಥ ಒಂದು ಸತ್ಯವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಬಂದಿದ್ದೀನಿ. ಅದು ಹತ್ತೊಂಬತ್ತರ ದಶಕದ ಒಂದು ಕಾಲಘಟ್ಟ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಅನೇಕ ಹೋರಾಟಗಳನ್ನು ಮಾಡ್ತಾ ಇರ್ತಾರೆ. ಅವರಿಗಾದ ಅವಮಾನ, ಅವರಿಗೆ ಸಮಾಜದ ಮೇಲೆ ಇದ್ದ ಕಾಳಜಿ, ಈ ಸಮಾಜವನ್ನು ಬದಲು ಮಾಡಬೇಕನ್ನುವಂಥ ಹಪಹಪಿಯಲ್ಲಿ ಅನೇಕ ಚಳುವಳಿಗಳನ್ನು ಹುಟ್ಟುಹಾಕ್ತಾರೆ. ಸತ್ಯ ಶೋಧಕ ಸಮಾಜವನ್ನು ಕೂಡ ಹುಟ್ಟಿ ಹಾಕಿ ಅದರ ಮೂಲಕ ಅನೇಕ ಕ್ರಾಂತಿಕಾರಿ ಬದಲಾವಣೆಗಳನ್ನು ಮಾಡ್ತಾ ಬರ್ತಾರೆ. ಆದರೆ ಬ್ರಾಹ್ಮಣರಿಗೆ ಇದು ಸುತಾರಾಮ್ ಇಷ್ಟ ಇರಲಿಲ್ಲ. ಎಸ್ಪೆಷಲಿ ಚಿತ್ಪಾವನ ಬ್ರಾಹ್ಮಣರಾಗಿರ್ತಕ್ಕಂಥ ಬಾಲಗಂಗಾಧರ ತಿಲಕರಿಗಂತೂ ಸುತಾರಾಮ್ ಫುಲೆ ಅವರು ಮಾಡುತ್ತಿರುವಂಥ ಯಾವ ಹೋರಾಟಗಳು ಇಷ್ಟಾನೇ ಇರಲಿಲ್ಲ. ಸೊ ಅದು ಸಾವಿರದ ಎಂಟುನೂರ ಎಪ್ಪತ್ಮೂರರ ಕಾಲಘಟ್ಟ, ಡಿಸೆಂಬರ್ ಇಪ್ಪತ್ನಾಲ್ಕರಂದು ಅವ್ರೇನಪ್ಪಾ ಅಂದ್ರೆ ಸತ್ಯಶೋಧಕ ಸಮಾಜವನ್ನು ಹುಟ್ಟಿ ಹಾಕ್ತಾರೆ. ಸಾವಿರದ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪತ್ನಿ ಸಾವಿತ್ರಿಬಾ ಫುಲೆ ಅವರಿಗೆ ಟ್ರೈನಿಂಗ್ ಅನ್ನ ಕೊಡುವ ಮೂಲಕ ಭಾರತ ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮಹಿಳೆಯರಿಗೂ ಕೂಡ ಶಿಕ್ಷಣವನ್ನ ಕೊಡ್ಲಿಕ್ಕೆ ಶಾಲೆಗಳನ್ನು ಓಪನ್ ಮಾಡ್ತಾರೆ. ನೀವೆಲ್ಲ ಇತಿಹಾಸವನ್ನ ನೋಡಿದ್ದೀರಿ. ಸಾವಿತ್ರಿಬಾ ಫುಲೆ ಅವರು ಕೇರಿಗಳಿಗೆ ಶಿಕ್ಷಣ ಕೊಡ್ಲಿಕ್ಕೆ ಬಂದ್ರೆ ಅವರಿಗೆ ಸಗಣಿಯನ್ನ ಎಸೆದು ಅವಮಾನ ಮಾಡ್ತಾ ಇದ್ರು, ಸಿಕ್ಕಾಪಟ್ಟೆ ಬೈತಾ ಇದ್ರು. ಅದಲ್ದೇನೆ ಆ ಫುಲೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಬ್ರಾಹ್ಮಣರು ಪುರೋಹಿತರು ಇರ್ಲಾರ್ದೇನೆ ಮದುವೆಗಳನ್ನ ಆಯೋಜನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವ ಬ್ರಾಹ್ಮಣ ಕಂಪಲ್ಸರಿ ಕಡ್ಡಾಯವಾಗಿ ಮದುವೆಗಳನ್ನ ಮಾಡಿಸಲೇಬೇಕು, ಒಳ್ಳೆ ಒಳ್ಳೆ ಕಾರ್ಯಗಳನ್ನ ಮಾಡಿಸ್ಲಿಕ್ಕೆ ಬ್ರಾಹ್ಮಣ ಪುರೋಹಿತರು ಇರಲೇಬೇಕನ್ನುವಂಥ ಕಾಲಘಟ್ಟದಲ್ಲಿ ಅವರು ಇಲ್ಲದೇನೆ ಮದುವೆಗಳನ್ನ ಮಾಡಿ ಯಶಸ್ವಿಯಾಗ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಅದಲ್ಲದೆ ಅನಾಥ ಮಕ್ಕಳಿಗೆ, ಮಹಿಳೆಯರಿಗೆ ಶೆಲ್ಟರ್ಗಳನ್ನ ಮಾಡ್ತಾರೆ, ಅವ್ರಿಗೆ ಇರ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ತಾರ. ಅದಲ್ದನೆ ದಲಿತ ಮತ್ತು ಹಿಂದುಳಿದ ವರ್ಗದವರಿಗೆ, ಆ ಬಡ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಿಂಗಾಗಿ ಈ ಏನು ಆ ಸಾವಿರಾರು ವರ್ಷಗಳಿಂದ ಬ್ರಾಹ್ಮಣರು ಅವರದೇ ಆದಂಥ ಒಂದು ಸಾಮ್ರಾಜ್ಯವನ್ನ ಕಟ್ಕೊಂಡು ಬಂದಿದ್ರು. ಅವರದೇ ಆದಂಥ ನೀತಿ ನಿಯಮಗಳು ಇದ್ದು, ಏನೊಂದು ಮದುವೆ ಆದ್ರೂ ಬ್ರಾಹ್ಮಣನೇ ಬೇಕು, ಒಂದು ಸತ್ರು ಬ್ರಾಹ್ಮಣನೇ ಬೇಕು, ಮನೇಲಿ ಒಂದು ಸತ್ಯನಾರಾಯಣ ಪೂಜೆ ಅಂದ್ರೂ ಕೂಡ ಬ್ರಾಹ್ಮಣರೇ ಬೇಕು, ಪ್ರತಿಯೊಂದಕ್ಕೂ ಬ್ರಾಹ್ಮಣರು ಬೇಕನ್ನುವಂತಹ ಕಾಲಘಟ್ಟದಲ್ಲಿ ಬ್ರಾಹ್ಮಣರ ಆಚರಣೆಗಳನ್ನ ವಿರೋಧಿಸ್ತಾ, ಅವರು ಹೇರಿರುವ ಹೇರಿಕೆಗಳನ್ನ ವಿರೋಧಿಸ್ತಾ, ಜಾತಿ ವ್ಯವಸ್ಥೆಯನ್ನ ಹೇರ ಏನೋ ವಿರೋಧ ಮಾಡ್ತಾ, ಎಲ್ಲರಿಗೂ ಶಿಕ್ಷಣವನ್ನ ಕೊಡ್ಲಿಕ್ಕೆ ಪ್ರಯತ್ನವನ್ನ, ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ಪೂನಾದಿಂದ ಪ್ರಾರಂಭ ಆಗಿರ್ತಕ್ಕಂಥ ಹೋರಾಟ ಇಡೀ ದೇಶವ್ಯಾಪಿ, ಇಡೀ ರಾಜ್ಯವ್ಯಾಪ್ತಿ, ಮಹಾರಾಷ್ಟ್ರದ ರಾಜ್ಯದ ತುಂಬೆಲ್ಲ ಹರಡ್ತದ. ಹಂಗಾಗಿ ಬಾಬಾ ಸಾಹೇಬರು ಆ ಮಹಾತ್ಮ ಜ್ಯೋತಿಬಾ ಫುಲೆ ಅವರನ್ನ ನನ್ನ ಗುರುಗಳು ಅಂತ ಹೇಳಿ ಒಪ್ಕೊತಾರೆ. ಅಷ್ಟಕ್ಕೂ ಇದೆಲ್ಲ ಇದನ್ನೆಲ್ಲ ಇತಿಹಾಸವನ್ನ ಹೇಳ್ತಾ ಬಂದ್ರ ಬಹಳ ದೊಡ್ಡ ಇತಿಹಾಸ ಇದೆ. ಆದ್ರೆ ಇವತ್ತು ನಾನು ಹೊತ್ಕೊಂಡು ಬಂದಿರತಕ್ಕಂಥ ವಿಷಯ ಏನಪ್ಪಾ ಅಂದ್ರ, ಈ ಫುಲೆ ಅವರನ್ನ ಬಹಳ ಗಂಭೀರವಾಗಿ ವಿರೋಧ ಮಾಡ್ತಾ ಇದ್ದಂತಹ ತಿಲಕರು ಬಹಳಷ್ಟು ಅವರ ಪತ್ರಿಕೆಯಾಗಿರ್ತಕ್ಕಂಥ ಕೇಸರಿ ಮತ್ತು ಮರಾಠ ಅಂತಕ್ಕಂಥ ಪತ್ರಿಕೆಗಳಲ್ಲಿ ಕೆಟ್ಟ ಕೆಟ್ಟ ಪದಗಳಿಂದ ಇವರು ಮಾಡುತ್ತಿರೋ ಹೋರಾಟಗಳನ್ನ ನಿಂದನೆ ಮಾಡ್ತಾರ, ವಿರೋಧ ಮಾಡ್ತಾರ, ಸಾರ್ವಜನಿಕರಲ್ಲಿ ಇವರ ವಿರುದ್ಧವಾದಂಥ ಅಲೆಯನ್ನು ಎಬ್ಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರ. ಇವರೊಬ್ಬ ವಿಲನ್, ಇವರೊಬ್ಬ ದೇಶದ್ರೋಹಿ ಅಂತ ಹೇಳಲಿಕ್ಕೂ ಕೂಡ ಸಾಕಷ್ಟು ಪ್ರಯತ್ನ ಪಡ್ತಾರ. ಆದ್ರೆ ಇದು ಯಾವುದೂ ಕೂಡ ಯಾವುದೇ ಸಂದರ್ಭದಲ್ಲಿಯೂ ಆ ಫುಲೆ ಅವರ ಹೋರಾಟದ ಮೇಲೆ ಪರಿಣಾಮವನ್ನು ಬೀರುವುದಿಲ್ಲ. ಬದಲಿಗೆ ಫುಲೆ ಅವರ ಹೋರಾಟ ದುಪ್ಪಟ್ಟಾಗಿ ಜನಪ್ರಿಯತೆಯನ್ನ ಗಳಿಸ್ತಾನೆ ಹೋಗ್ತದ. ಕಡೆಯದಾಗಿ ಏನಪ್ಪಾ ಅಂದ್ರ, ಈ ಒಬ್ಬ ಚಿತ್ಪಾವನ ಬ್ರಾಹ್ಮಣ ಆಗಿರ್ತಕ್ಕಂತಹ ಏನು ತಿಲಕ್, ಬಾಲಗಂಗಾಧರನಾಥ್ ತಿಲಕ್ ಕಡೆಗೆ ಅಸ್ತ್ರ ಉಪಯೋಗಿಸುವಂತ ಧರ್ಮ ಮತ್ತು ರಾಷ್ಟ್ರಭಕ್ತಿಯ ಒಂದು ವಿಷಬೀಜವನ್ನ ಬಿತ್ತಲಿಕ್ಕೆ ತಯಾರು ಮಾಡಿಕೊಂಡು ಅಲ್ಲಿ ಸಾರ್ವಜನಿಕವಾಗಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಇದರ ಮೂಲಕ ಫುಲೆಯವರ ಚಳವಳಿಯಲ್ಲಿ ಹೋಗುತ್ತಿರುವಂತ ಅನೇಕ ಯುವಕರು, ಹಿರಿಯರು, ಮಹಿಳೆಯರು, ಬೇರೆ ಬೇರೆ ಕಮ್ಯುನಿಟಿಯ ಎಲ್ಲ ಸಮುದಾಯದ ಜನರನ್ನ ಇತ್ತ ಕಡೆ ಸೆಳೆಬೇಕಂತ ಒಂದು ಷಡ್ಯಂತ್ರವನ್ನ ಹೂಡಿ ಅವಾಗಲೇ ಪ್ರಾರಂಭವಾಗಿರೋದು ಈ ಸಾರ್ವಜನಿಕವಾಗಿ ಗಣಪತಿಯನ್ನ ಕೂಡಿಸುವ ಪದ್ಧತಿ. ಗಣಪತಿಯ ಪುರಾಣವನ್ನ ತಾವೆಲ್ಲ ಕೇಳಿದ್ರಿ. ಬಹುಶಃ ಬೇರೆ ಯಾವುದೋ ದೇಶದಲ್ಲಾಗಿದ್ರೆ ಇದು ಬ್ಯಾನ್ ಆಗ್ತಿತ್ತೇನೋ. ಯಾಕಂದ್ರ ಮಣ್ಣಿನಿಂದ ಗಣಪತಿ ಸೃಷ್ಟಿಯಾದ, ಪಾರ್ವತಿ ಜಳಕ ಮಾಡ್ಲಿಕ್ಕೆ ಹೋದಳು, ಶಿವ ಬಂದ, ಆಗ ಆ ಒಂದು ಮಣ್ಣಿನ ಮಗುವಿನ ತಲೆಯನ್ನ ಕಡದ, ಆ ನಂತರ ಒಂದು ಆ ಆನೆಯ ತಲೆಯನ್ನ ಹಚ್ಚಿದ ಅನ್ನುವಂತ ಒಂದು ಕಟ್ಟು ಕಥೆಯನ್ನ ನಿರ್ಮಾಣ ಮಾಡಿ ಜನರ ತಲೆಯಲ್ಲಿ ಹಾಕಿದ್ದಾರೆ. ಅಷ್ಟಕ್ಕೂ ಮೊದಲು ಗಣಪತಿ ಎನ್ನುವಂತ ಕಾನ್ಸೆಪ್ಟು ಮೇಲ್ವರ್ಗದ, ವಿಶೇಷವಾಗಿ ಬ್ರಾಹ್ಮಣರ ಮನೆಯಲ್ಲಿ ಇರ್ತಾ ಇತ್ತು. ಅದನ್ನ ಸಾರ್ವಜನಿಕವಾಗಿ ಗೊಳಿಸಿದ್ದು ಯಾಕಂದ್ರ ಈ ಏನೋ ಒಂದು ಫುಲೆ ಅವರು ಹೋರಾಟವನ್ನ ಮಾಡ್ತಾ ಇರ್ತಾರ, ಸಾರ್ವಜನಿಕರಿಗೆ ಒಳಿತನ್ನ ಮಾಡ್ತಾ ಇರ್ತಾರ, ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡ್ತಾ ಇರ್ತಾರ, ದಲಿತರು, ಹಿಂದುಳಿದ ವರ್ಗ ಮತ್ತು ಇತರೇ ಬಡತನದಲ್ಲಿರ್ತಕ್ಕಂಥ ಜಾತಿಗಳಿಗೆ ಅಕ್ಷರದ ಅರಿವನ್ನ ಮೂಡಿಸ್ತಾ ಇರ್ತಾರ. ಇದಕ್ಕೆ ಸುತಾರಾಮ್ ಬಾಲಗಂಗಾಧರನಾಥ್ ತಿಲಕ್ ಒಪ್ತಿರೋದಿಲ್ಲ, ಇದನ್ನ ವಿರೋಧಿಸ್ತಿರ್ತಾರ, ಕೆಂಡದಂತೆ ಗರಂ ಆಗಿರ್ತಾರ. ಏನ್ ಮಾಡ್ಲಿ ಇವ್ರಿಗೆ ಅಂತೇಳಿ ಕೊನೆಗೆ ಏನ್ ಮಾಡ್ತಾರ ಅಂದ್ರ, ಆ ದೋಂಡಿಬಾ ಅಂತಕ್ಕಂಥ ಒಬ್ಬ ಹತ್ಯೆ ಮಾಡುವಂತಹ ಒಬ್ಬ ಕೊಲೆಗಡುಕನನ್ನ ಕೂಡ ಈ ಒಂದು ಫುಲೆ ಅವರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಕಳಿಸ್ತಾರ. ಆದ್ರ ಫುಲೆ ಅವರಿಗೆ ಆತ ಶರಣಾಗತಿಯಾಗಿ ಫುಲೆ ಅವರ ಫಾಲೋವರ್ಸ್ ಆಗಿಬಿಡ್ತಾನೆ ದೋಂಡಿಬಾ ಅಂತಕ್ಕಂಥ ಒಬ್ಬ ವ್ಯಕ್ತಿ. ಇಂತಹ ಅನೇಕ ಘಟನೆಗಳು ನಮ್ಮ ಇತಿಹಾಸದಲ್ಲಿ ಹುದಿ ಹೋಗಿದ್ದಾವ. ಹೇಳುವಂತಹ ತಾತ್ಪರ್ಯ ಏನಪ್ಪಾ ಅಂದ್ರ, ಯಾವ ಫುಲೆಯವರು ತಾವೊಂದು ಮಾಳಿ ಸಮಾಜದಲ್ಲಿ, ಹೂಗಾರ್ ಸಮಾಜದಲ್ಲಿ ಹುಟ್ಟಿ ಬಾಬಾ ಸಾಹೇಬರ ಗುರು ಆಗುವಷ್ಟರ ಮಟ್ಟಿಗೆ ಅವ್ರು ಬೆಳಿತಾರ ಅಂದ್ರ, ಅವ್ರ ಹೋರಾಟಗಳಿರ್ತಾವಂದ್ರ, ನಾವೆಲ್ಲರೂ ಯಾಕೆ ಫುಲೆ ಅವರನ್ನ, ಸಾವಿತ್ರಿಬಾ ಫುಲೆ ಅವರನ್ನ ಮರ್ತಿದ್ದೀವಿ?
ಅಲ್ಲಿರ್ತಕ್ಕಂಥ ಫಾತಿಮಾ ಶೇಖ್ ಅವರನ್ನ ಯಾಕೆ ಮರ್ತಿದ್ದೀವಿ ಅನ್ನೋ ಒಂದು ನಮ್ಮ ಪ್ರಶ್ನೆ ಆಗಿದೆ. ಇವತ್ತು ಯಾವ ಯಾವ ಸಂದರ್ಭದಲ್ಲಿ ಈ ದೇಶಕ್ಕೆ ಒಳಿತು ಮಾಡಬೇಕು, ಈ ದೇಶದ ಬಹುಜನರಿಗೆ ಒಳಿತು ಮಾಡಬೇಕು, ಈ ದೇಶದ ಮೂಲ ನಿವಾಸಿಗಳಿಗೆ ಒಳಿತು ಮಾಡ್ಬೇಕಂತ ಯಾರೆಲ್ಲ ಮುಂದೆ ಬಂದಿದ್ದಾರಲ್ಲ, ಆ ಆ ಕಾಲಘಟ್ಟದಲ್ಲಿ ಒಂದೊಂದು ಆಚರಣೆಗಳನ್ನ ಉದ್ದೇಶಪೂರ್ವಕವಾಗಿ ಇವ್ರು ಹೇರಿದ್ದಾರೆ. ಈ ಗಣಪತಿಯನ್ನ ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲೆ ಅಥಣಿ, ನಮ್ಮ ಜಮಖಂಡಿಂದ ಬಹಳ ಸಮೀಪ ಇರ್ತಕ್ಕಂಥದ್ದು, ಇಲ್ಲಿ ಒಂದು ಈ ಗಣಪತಿ ಕೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪುಲೆ ಅವರಿಗೆ ಬೈಯುವುದಲ್ಲದೇನೆ ಪುಲೆ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಮಾಡ್ತಾ ಇರ್ತಾರಲ್ಲ ಹೋರಾಟ, ನೀವು ಎಮ್ ಎಲ್ ಎಮ್ ಎಲ್ ಎಗಳಾಗಬೇಕು, ಎಂ ಪಿಗಳಾಗಬೇಕು, ಬೇರೆ ಬೇರೆ. ಆ ಸಂದರ್ಭದಲ್ಲಿ ಬಾಲಗಂಗಾಧರ ತಿಲಕ್ ಹೇಳ್ತಾರ, ಈ ಶೂದ್ರ ಮುಂಡೆವು ಆರಿಸಿ ಶಿಕ್ಷಣ ಪಡೆದು ಆರಿಸಿಯಲ್ಲಿ ಎಮ್ ಎಲ್ ಎಗಳಾಗಿ ಹೋಗಿ ಏನು ವಿಧಾನಸೌಧದೊಳಗೆ ಏನ ಇವ್ರೇನು ಎತ್ತುಗಳು ಹೂಡಿ ಏನ ಗಳೆ ಹರಗವರದಾರ ಅಂತ ಹೇಳಿ ಅನ್ನುವಂಥ ಮಾತನ್ನ ಕ್ಯಾ ಹಲ್ ಚಲಾತೆ ಅಂತೇಳಿ ಹಿಂದಿ ಒಳಗಡೆ ಒಂದು ಭಾಷಣ ಮಾಡ್ತಾರೆ. ಅಂದ್ರೆ ಅಷ್ಟು ಕೀಳು ಮಟ್ಟಕ್ಕೆ ಈ ದೇಶದ ಶೂದ್ರರನ್ನ, ಅತಿ ಶೂದ್ರರನ್ನ ಕಾಣುವಂತ ಪರಿಪಾಠ ಈ ಬಾಲಗಂಗಾಧರನಾಥ್ ತಿಲಕನದಾಗಿತ್ತು. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ ಈ ದೇಶದ ದೇಶದಲ್ಲಿರ್ತಕ್ಕಂಥ ಅನೇಕ ಏನು ಜ್ವಲಂತ ಸಮಸ್ಯೆಗಳು, ವಿಶೇಷವಾಗಿ ಅಸ್ಪೃಶ್ಯತೆ ಇವತ್ತಿಗೂ ಹೋಗಿಲ್ಲ. ಆದ್ರ ಅವರಲ್ಲಿ ಆಚರಣೆನೂ ಆಗಬೇಕು, ಧರ್ಮದ ಹೆಸರಿನ ಮೇಲೆ ಜನಾನೂ ಸೇರ್ಬೇಕು, ಮತ್ತು ಅದರ ಜೊತೆಗೆ ಅಸ್ಪೃಶ್ಯತೆ ಆಚರಣೆನೂ ಇರಬೇಕು. ಯಾವ ಮಟ್ಟಕ್ಕಂದ್ರ ಯಾವ ವೇದ, ಉಪನಿಷತ್ತು, ಪುರಾಣ, ಶಾಸ್ತ್ರ, ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳಲ್ಲಿ ಇರಲಾರದಂತಹ ಎಲ್ಲಿಯೂ ಉಲ್ಲೇಖ ಇಲ್ಲ. ಗಣಪತಿಯನ್ನ ಸಾರ್ವಜನಿಕವಾಗಿ ಕೂಡಿಸ್ಬೇಕು, ಆನಂತರ ನೀರಲ್ಲಿ ವಿಸರ್ಜನೆ ಮಾಡಬೇಕು ಅನ್ನುವಂಥ ಕಾನ್ಸೆಪ್ಟ್ ಇಲ್ಲಿ ಇಲ್ಲ. ಆದ್ರೆ ಇದನ್ನ ಬಾಲಗಂಗಾಧರನಾಥ್ ತಿಲಕ್ ತರ್ತಾರೆ. ತಂದ ನಂತರ ಜನ ಗೋಳೆ ಆಗ್ತಾರೆ, ಜನ ಎಲ್ಲ ಸೇರ್ತಾರ. ಸೇರಿದ ನಂತರ ಗಣಪತಿಯನ್ನ ಏನ್ ಮಾಡ್ಬೇಕೀಗ, ಎಲ್ಲಾ ಶೂದ್ರ ಮುಂಡೆ ಮುಟ್ಬಿಟ್ಟಿದ್ದಾರೆ ಅದನ್ನಂತ ಹೇಳಿ ಉದ್ದೇಶಪೂರ್ವಕವಾಗಿ ಮೈಲಿಗೆಯಾದ ಗಣಪತಿಯನ್ನ ನೀರಿಗೆ ಬಿಡಲು ಷಡ್ಯಂತ್ರವನ್ನು ರೂಪಿಸಿ ಅಲ್ಲೇ ಊರು ಹೊರಗಡೆ ಇರ್ತಕ್ಕಂಥ ಕೆರೆನೋ ಬಾವಿಗೋ ಆ ಗಣಪತಿಯನ್ನ ಎಸಿತಾರೆ. ಯಾವ ಕಾರಣಕ್ಕಾಗಿ? ಯಾವ ಗಣಪತಿ ಮನೆಯಲ್ಲಿಟ್ಟು ದೇವರಂತ ಪೂಜೆ ಮಾಡ್ತಾ ಇದ್ರು, ಈ ಈ ಈ ಪುಲೆಯವರ ಈ ಚಳುವಳಿಯ ವಿರುದ್ಧ ಅಲೆಗಳನ್ನ ಎಬ್ಬಿಸಿ ಧರ್ಮ ಮತ್ತು ದೇಶಭಕ್ತಿ ಹೆಸರಿನ ಮೇಲೆ, ರಾಷ್ಟ್ರಭಕ್ತಿ ಹೆಸರಿನ ಮೇಲೆ ಜನರನ್ನ ಸೇರಿಸಿ ಜನರು ಮುಟ್ಟಿ ನಮಸ್ಕಾರ ಮಾಡಿ ಅಲ್ಲಲ್ಲಿಗೆ ಇಲ್ಲಲ್ಲಿಗೆ ಅದು ಮೈಲಿಗೆ ಆಗತ್ತೆ ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಏನ್ ಮಾಡ್ತಾರಂದ್ರ ಈ ಬಾಲಗಂಗಾಧರನಾಥ್ ತಿಲಕ್ನಂತವ್ರು ಈ ಏನು ಗಣಪತಿ ಇದೆಯಲ್ಲ ಇದನ್ನ ಸಾರ್ವಜನಿಕವಾಗಿ ನೀರಿಗೆ ಎಸೆದು ಬಿಡಬೇಕು. ಅಂದ್ರೆ ಇದನ್ನ ಮರಳಿ ನಮ್ಮ ಮನೆಗೋ ಅಥವಾ ಎಲ್ಲೋ ಒಂದು ದೇವಸ್ಥಾನಕ್ಕೆ ಇಡಾಕಿದ್ದು ಯೋಗ್ಯ ಅಲ್ಲ, ಇದನ್ನ ಮೈಲಿಗೆ ಮಾಡಿದಾರ ಅನ್ನುವಂಥ ಕಾನ್ಸೆಪ್ಟ್ನಿಂದ ಆ ರೀತಿಯಾದಂತಹ ಆಚರಣೆ ತರ್ತಾರ. ನಮ್ಮ ಏನು ವಿದ್ಯಾವಂತ ಅಸ್ಪೃಶ್ಯ ಸಮಾಜ, ಬುದ್ಧಿವಂತ ಅಸ್ಪೃಶ್ಯ ಸಮಾಜ, ಲೀಡರ್ ಆಗಿರುವಂಥ ಅಸ್ಪೃಶ್ಯರಿಗೆ ನಾನು ಕೇಳ್ತೀನಿ, ಇಂತಹ ಸತ್ಯ ಘಟನೆಗಳು ನಮಗಾಗಿ ಒಂದು ವೇಳೆ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಹೋರಾಟ ಮಾಡದೆ ಅವರ ಏನು ಹೆಂಡತಿ ಸಾವಿತ್ರಿಬಾ ಫುಲೆ ಅವರಿಗೆ ಅಕ್ಷರವನ್ನ ಕಲಿಸದೆ ಅವರು ನಮ್ಮ ಕೇರಿಗೆ ಬಂದು ನಮ್ಮ ಜನರ ನಾಲಿಗೆ ಮೇಲೆ ಅಕ್ಷರವನ್ನ ಬರೆಯದೆ ಹೋಗಿದ್ರೆ ಖಂಡಿತವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೂ ಕೂಡ ವಿದ್ಯಾವಂತರಾಗ್ತಾ ಇರಲಿಲ್ಲ.
ಅಂತಹ ಋಣ, ಅಂತಹ ತ್ಯಾಗ ಫುಲೆ ದಂಪತಿಯವರದು ನಮ್ಮ ಮೇಲಿದೆ. ಅವರು ಮಾಡಿರುವ ಹೋರಾಟದ ವಿರುದ್ಧ ಆಚರಣೆಗೆ ತಂದಿರುವಂತಹ ಗಣಪತಿ ಕೂಡಿಸುವ ಕಾರ್ಯಕ್ರಮದಲ್ಲಿ ಎಷ್ಟು ಎಂಜಾಯ್ಮೆಂಟ್ ಆಗಿ ನೀವು ಅದನ್ನು ಆಚರಣೆ ಮಾಡ್ತೀರಿ ಅಂದ್ರೆ, ಅದಕ್ಕೆ ಆ ಬ್ರಾಹ್ಮಣರಿಗೆ, ಆ ಮನೋವಾದಿಗಳಿಗೆ, ಆ ಬ್ರಾಹ್ಮಣತ್ವದಲ್ಲಿರುವಂಥ ಎಲ್ಲ ಜನರಿಗೆ ಗೊತ್ತು, ನೀವು ಯಾವತ್ತೂ ಕೂಡ ಅವ್ರು ಹೇಳಿದ್ದೇ ನಿಮ್ ಕಿವಿ ಹಾಕೋತೀರಿ, ನೀವು ಸತ್ಯದ ಕಡೆ ಹೋಗಂಗಿಲ್ಲ, ನೀವು ಇತಿಹಾಸವನ್ನು ಓದಂಗಿಲ್ಲ. ಅವ್ರೇನು ಪುಂಗಿ ಪುರಾಣವನ್ನು ಹೇಳ್ತಾರಲ್ಲ, ಆ ಪುರಾಣವನ್ನೇ ನಿಮ್ಮ ತಲೆ ಹಾಕೊಂಡು ತಲೆ ಬಾಗಿ ನೀವು ಅವ್ರು ಹೇಳಿದ್ದಕ್ಕೆ ಸೈ ಅಂದ ಆಚರಣೆ ಮಾಡ್ತೀರಿ ಅಂತ ಗೊತ್ತೈತಿ. ಹಂಗಾಗೇನ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಸಾರ್ವಜನಿಕವಾಗಿ ಆಗಲಿ ಅಂಬೇಡ್ಕರ್ ಅವರನ್ನು ಅವ್ರು ನಿಂದಿಸ್ತಾರ, ಈ ದೇಶದ ಅಸ್ಪೃಶ್ಯರನ್ನ, ಮೂಲ ನಿವಾಸಿ ಜನರನ್ನ ನಿಂದಿಸ್ತಾರ, ಮಹಾನ್ ನಾಯಕರುಗಳನ್ನ ನಿಂದಿಸ್ತಾರ. ಯಾಕಂದ್ರೆ ಅವ್ರಿಗೆ ಗೊತ್ತೈತಿ, ನಾವು ಹೇಳಿದ ಗೆರೆಯನ್ನ ಈ ಶೂದ್ರ ಮುಂಡೆ ದಾಟೋದಿಲ್ಲ. ಸಾವಿರಾರು ವರ್ಷಗಳಿಂದ ಅವ್ರ ತಲೆಯಲ್ಲಿ ನಾವು ವೈರಸ್ ಬಿಡ್ತಾ ಬರ್ತಾ ಇದ್ದೀವಿ. ಈಗಲೂ ನಾವು ಒಂದು ವೈರಸ್ ಬಿಟ್ರೆ ಅದಕ್ಕೆ ಹ್ಞೂ ತಲೆ ಆಡಿಸ್ತಾ ಇವ್ರಂತ ಗೊತ್ತಿದ್ದು, ಹಾಗಾಗಿ ನಾವು ಕೂಡ ಎಜುಕೇಟೆಡ್ ಫೂಲ್ ಅಂತ ಕೆಲವು ಮಂದಿ ಕರಿತೀವಿ. ಬಾಬಾ ಸಾಹೇಬರು ಬಹಳ ನೊಂದ್ಕೋತಾರ, ಕಲಿತು ವಿದ್ಯಾವಂತರಾಗಿರೋ ವಿದ್ಯಾವಂತರ ನನ್ನ ಬೆನ್ನಾಗ ಚೂರಿ ಹಾಕಿದ್ರು ಕರೆ, ಈ ಏನು ಅವಿದ್ಯಾವಂತರಾಗಿರ್ತಕ್ಕಂಥ ಜನ ನನ್ನ ಬೆನ್ನಿಗೆ ಚೂರಿ ಹಾಕ್ಲಿಲ್ಲ ಅಂತ ಬಾಬಾ ಸಾಹೇಬರು ನೋವನ್ನ ಯಾಕೆ ವ್ಯಕ್ತಪಡಿಸ್ತಾರಂದ್ರ ಇದೇ ಕಾರಣಕ್ಕಾಗಿ. ನಮಗೆ ಪ್ರಮೋಷನ್ ಆದ್ರೆ ತಿರುಪತಿ ತಿಮ್ಮಪ್ಪ, ಗಣಪತಿ, ಬೇರೆ ಬೇರೆ ಹಿಂದೂ ದೇವಸ್ಥಾನಗಳಿಗೆ ಹೋಗಿ ಉರುಳು ಸೇವೆ ಮಾಡಿ ತಲೆಯನ್ನ ಬೋಳಿಸಿಕೊಂಡು ಬರುವಂತ ನೀವುಗಳು ಯಾವರಾದ್ರೂ ಲತ್ತೆ ಕೊಟ್ಟ ಬಳಕ, ಯಾರಾದ್ರೂ ಮೇಲಾಧಿಕಾರಿ ನಿಮ್ಗೆ ತೊಂದರೆ ಕೊಟ್ಟ ಬಳಕ ದಲಿತ ಸಂಘಟನೆಗಳು, ದಲಿತರ ಹಕ್ಕು ಕಾ ಹಕ್ಕು ಕಾಯ್ದೆಗಳು ನಿಮ್ಗೆ ನೆನಪಾಗ್ತವ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ಮನವಂತರ ಆಗಬೇಕು, ಈ ದೇಶದ ಇತಿಹಾಸವನ್ನು ಅರಿಬೇಕು, ಈ ದೇಶದಲ್ಲಿ ನಡೆದಿರುವಂಥ ಸತ್ಯ ಘಟನೆಗಳ ಅವಲೋಕನ ಮಾಡಬೇಕು. ಇದಕ್ಕೆ ಸಾಕಷ್ಟು ಈ ಘಟನೆಗಳು ನಡೆದವಂತಿನ್ನ ಇನ್ನು ಯಾರಾದರೂ ಈ ಅಂಧ ಭಕ್ತರು, ಸಗಣಿ ಹೆಂಡಿ ಉಚ್ಚಿ ಕುಡಿಯುವಂಥ ಭಕ್ತರು ಬಂದು ಏನೇನೋ ಕಮೆಂಟ್ ಮಾಡ್ಬೋದು. ಬಟ್ ಇದೆಲ್ಲದಕ್ಕೂ ಡಾಕ್ಯುಮೆಂಟ್ರಿ ಇದೆ. ನಮ್ಮ ಅಂಗೈಯಲ್ಲೇ ನಮಗೆ ಸರ್ವಸ್ವ ಸಿಗುವಂತಹ ಸಾಮಾಜಿಕ ಜಾಲತಾಣಗಳಿದ್ದಾವ. ದಯವಿಟ್ಟು ಅಲ್ಲಿ ಹೋಗಿ ಇದನ್ನು ಅಧ್ಯಯನ ಮಾಡ್ರಿ. ಈ ದೇಶದ ಇತಿಹಾಸ ನಮ್ಮ ಪೂರ್ವಜರ ಬೆವರಿನಿಂದ, ಹಸಿವಿನಿಂದ, ರಕ್ತದಿಂದ ನಿರ್ಮಿಸಲ್ಪಟ್ಟಿರ್ತಕ್ಕಂಥ ಇತಿಹಾಸ. ಅವರು ತಮ್ಮನ್ನೇ ತಾವು ಕರಗಿಸಿ ಈ ಬಹುಜನರಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಇತಿಹಾಸ ನಮ್ದೈತಿ. ಹಂಗಾಗಿ ಭಾರತ ದೇಶದ ಇತಿಹಾಸ ಎಂದರೆ ಅದು ಶ್ರಮಣ ಸಂಸ್ಕೃತಿಗೂ ಮತ್ತು ಬ್ರಾಹ್ಮಣ ಸಂಸ್ಕೃತಿಗೂ ನಡೆದಿರುವಂಥ ಘನಘೋರ ಯುದ್ಧ ಅಂತ ಹೇಳ್ತಾರ. ನಿಮ್ಗೆ ಯಥಾವತ್ತಾಗಿ ಹೇಳ್ತೀನಿ, ಬ್ರಾಹ್ಮಣರು ಧರ್ಮದ ಹೆಸರಿನ ಮೇಲೆ ಎಲ್ಲವನ್ನ ಆಳ್ತಾ ಇದ್ದಾರ. ಈ ಏನು ಶ್ರಮಣ ಸಂಸ್ಕೃತಿ ಅಂದ್ರೆ ದುಡಿಯುವ ವರ್ಗ, ಎಲ್ಲವೂ ಅವರ ಸ ಜನಸಂಖ್ಯೆ ಹೆಚ್ಚಿದೆ, ಇವರ ಮೈಯಲ್ಲಿ ಶಕ್ತಿ ಹೆಚ್ಚಿದೆ. ಆದರೆ ಬ್ರಾಹ್ಮಣರ ಆ, ಏನು ಬೀಸಿರುವಂಥ ಬಲೆಯಲ್ಲಿ ಸಿಲುಕಿ ತಮಗ ತಿಳಿದೋ ತಿಳಿಯದೇನೋ ನಾವು ಹಿಂದೂಗಳು, ನಾವು ಹಿಂದೂ ಧರ್ಮದ ಭಾಗವೇ ಅಂತ ಬಾಯಿ ಭಾವಿಸಿ ಇವತ್ತಿಗೂ ಜೀತದ ಆಳುಗಳಾಗಿ ಇಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕೆ ಭಾಗ ಸಾಕಷ್ಟು ಉದಾಹರಣೆಗಳಿದಾವ. ವಿಷಯನ ವಿಷಯಾಂತರ ಮಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ಸೊ ಹಂಗಾಗಿ ಇವತ್ತಿಗೂ ಈ ದೇಶದಲ್ಲಿ ಒಬ್ಬ ದಲಿತ ಪ್ರಧಾನಮಂತ್ರಿ ಆಗಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಒಬ್ಬ ಸಿ ಜೆ ಗವಾಯಿ ಅಂತಹ ಸುಪ್ರೀಂ ಕೋರ್ಟ್ನ ಜಡ್ಜಸ್ಗಳು ಹೋದ್ರು ಈ ಮನುವಾದಿಗಳು ಅದನ್ನು ಅರಗಿಸಿಕೊಳ್ಳಕ್ಕಾಗೋದಿಲ್ಲ. ಇಂಥ ಎಲ್ಲ ಘಟನೆಗಳು ಈ ದೇಶದಲ್ಲಿ ಸಂವಿಧಾನವನ್ನು ಕೂಡ ಸುಡಲಾಗ್ತದೆ. ಈ ದೇಶದಲ್ಲಿ ದಲಿತ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರ ಅನಾಚಾರಗಳು ನಡೀತಾ ಇದ್ದಾವೆ. ಬಹಳಷ್ಟು ಏನಪ್ಪಾ ಅಂದ್ರ ಆ ಏನು ಅನಿಷ್ಟ ಪದ್ಧತಿಗಳು, ಕ್ರೂರತೆಗಳು, ದೌರ್ಜನ್ಯಗಳು ನಿರಂತರವಾಗಿ ದೇಶದಲ್ಲಿ ನಡೆಯುತ್ತಿದ್ರು ಕೂಡ ನಾವ್ಯಾರು ಧ್ವನಿ ಎತ್ತಲಿಕ್ಕೆ ತಯಾರಿಲ್ಲ. ನಮ್ಮಷ್ಟಕ್ಕೆ ನಾವು ಬದುಕಿ ಆ ಆ ಹೆಂಗ ಬೀದಿಯಲ್ಲಿ ಒಂದು ನಾಯಿ ತನ್ನಷ್ಟಕ್ಕೆ ತಾನು ಬದುಕ್ತದೋ ಆ ರೀತಿ ನಮ್ಮ ಬದುಕುಗಳಾಗ್ಯಾವ. ವಿಷಯವನ್ನ ಅಮಲು ಮಾಡ್ಕೊಳ್ಳೋದಿಲ್ಲ, ವಿಷಯವನ್ನ ಓದೋದಿಲ್ಲ, ಓದಿದವರ ವಿಷಯವನ್ನ ಕೇಳೋದಿಲ್ಲ. ಆದ್ರೂ ನಮಗೆ ಸಂಘಟನೆ ಬೇಕು, ರಾಜಕಾರಣ ಬೇಕು. ಸಂಘಟನೆಯು ನಮ್ಮ ಸ್ವಾರ್ಥಕ್ಕಾಗಿ, ರಾಜಕಾರಣವು ನಮ್ಮ ಸ್ವಾರ್ಥಕ್ಕಾಗಿ. ಯಾರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ, ಯಾರು ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದ್ದಾರೆ, ಅವರ ಪಕ್ಷದಲ್ಲಿ ಇದ್ದು ನಾವು ದೊಡ್ಡ ರಾಜಕೀಯ ಮುಖಂಡರುಗಳಂತ ಹೇಳ್ತೀವಿ. ಯಾರು ಈ ಈ ಸಂವಿಧಾನವನ್ನು ಬದಲಿಸ್ತೀವಿ ಅಂತಾರೆ, ಅವರ ಪಕ್ಷದಲ್ಲಿದ್ದು ನಾವು ನಾವು ದೊಡ್ಡ ರಾಜಕೀಯ ಮುಖಂಡರು ಅಂತ ಹೇಳ್ತೀವಿ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಜನರಿಗೆ ತಿಳಿಸಂಗಿಲ್ಲ ನೀವು. ಅಂಥವ್ರು ದೊಡ್ಡ ದೊಡ್ಡ ಸಂಘಟನೆಗಳನ್ನ ಮಾಡಿಕೊಂಡು ಸಾವಿರಾರು ಜನರನ್ನ ಸೇರಿಸಿ ಏನ್ ಆ ಸಂಘಟನೆ ಕಾರ್ಯಕ್ರಮ ಮಾಡಿದ್ರೆ ಎದಕ್ಕೆ ಪ್ರಯೋಜನ ಆಯಿತು? ಅಲ್ಲಿ ಮತ್ತೆ ಹೋಗಿ ಇವರು ಬೆಳಗ್ಗೆ ಹೋದ ತಕ್ಷಣ ಮತ್ತೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋರು, ಮತ್ತೆ ಊದಿನ ಕಡ್ಡಿನ ಹಿಡಿಯೋರು. ನೀವು ಜನರನ್ನ ಬದಲಾವಣೆ ಮಾಡದೆ ಲಕ್ಷ ಸಂಘಟನೆಗಳು ಕಟ್ಟಿದ್ರೆ ಏನು ಪ್ರಯೋಜನ ಅಂತ ಹೇಳ್ತಾ ಇಂತಹ ವಿಷಯಗಳನ್ನ ಸಂಘರ್ಷ ನ್ಯೂಸ್ ನಿಮ್ಮ ಮುಂದೆ ತರ್ತಾನೆ ಇರ್ತದೆ. ಈ ಗಣಪತಿ ಕೂಡಿಸುವ ಒಂದೇನು ಪದ್ಧತಿ ಜಾರಿಗೆ ಬಂತು, ಇದರ ಹಿಂದೆ ಬಹುಜನರ ಹೋರಾಟವನ್ನ, ಫುಲೆಯವರ ಹೋರಾಟವನ್ನ ಹತ್ತಿಕ್ಕುವಂತ ಷಡ್ಯಂತ್ರವನ್ನ ಬಾಲಗಂಗಾಧರ ತಿಲಕ್ ಅವರು ಮಾಡಿದ್ರು ಅನ್ನುವಂತಹ ಮಾತನ್ನ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.